ವೀಕ್ಷಕರೇ, bigboss 10ರ ಫಿನಾಲೆ ಹತ್ತಿರ ಬರುತ್ತಿದೆ. ದಿನಗಣನೆ ಕ್ಷಣಗಣನೆ ಕದನ ಕುತೂಹಲದ ಕೊನೆಯ ಘಟ್ಟ ತಲುಪಿದೆ. ಈ ಹಂತದಲ್ಲಿ ಹೊರಗೆ ಹೋದ bigboss ಸ್ಪರ್ಧಿಗಳು ಈಗ ಒಳಗೆ ಎಂಟ್ರಿಯಾಗಿ ಫೈನಲ್ ಗೆಲ್ಲುವ ಸ್ಪರ್ಧಿಗಳಿಗೆ ಹೊಸ ಹುರುಪು ನೀಡುತ್ತಿದ್ದಾರೆ. ತಾವು ಹೊರಗಿನಿಂದ ಕಂಡ bigboss ಸತ್ಯ ವ್ಯತ್ಯಾಸಗಳ ಬಗೆಗೆ, ತಮ್ಮ ಮೆಚ್ಚಿನ ಸ್ಪರ್ಧೆಗಳಿಗೆ ಸಲಹೆ ಸೂಚನೆ, ಪ್ಲಸ್ ಮೈನಸ್ಗಳ ಬಗೆಗೆ ತಿಳಿ ಹೇಳುತ್ತಿದ್ದಾರೆ. ಮೈಕಲ್, snehit, ರಕ್ಷಕ್, nithu ವಿನಯ್ ಬಗೆಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಕೆಲವು ನ್ಯೂನ್ಯತೆಗಳನ್ನು ಸರಿಪಡಿಸಿಕೊಂಡರೆ ಹೇಗೆ ಗೆಲ್ಲಬಹುದು ಎಂದು ಸಲಹೆ ನೀಡಿದರು. ಸಿರಿ ಕಾರ್ತಿಕ್ ಬಗೆಗೆ ಸಪೋರ್ಟ್ ಮಾಡಿದರು. ಈಶಾನಿ namrata ಹಾಗೂ ಸಂಗೀತಾಗೆ ಸಪೋರ್ಟ್ ಆಗಿ ಮಾತಾಡಿದರು ಹಾಗೂ ಕಾರ್ತಿಕ್ನಿಂದ ದೂರ ಇರುವಂತೆ ಈಶಾನಿ ನಮ್ರತಾಗೆ ಸಲಹೆ ಮಾಡಿದರು. ಇದರ ಮಧ್ಯೆ snehit namrata ಬಗೆಗೆ ಈ ಮೊದಲು ಪ್ರೀತಿಸಿ ನಿನ್ನನ್ನೇ ಮದುವೆ ಆಗುತ್ತೇನೆಂದವರು ಹೊರಗಿನಿಂದ namrata ಕಾರ್ತಿಕ್ ಕುಚ್ಚು ಕುಚ್ಚು ನೋಡಿ ನಮ್ರತಾಗೆ ಒಳ ಬಂದವರೇ ಜ್ಞಾನೋದಯವಾಗಿ ಹಗ್ ಮಾಡಲಿಲ್ಲ. ದೂರದಿಂದಲೇ ನಿಂತು ನಮಸ್ಕಾರ ಎಂದಿದ್ದು ಒಂದು ರೀತಿಯ ವ್ಯಂಗ್ಯ ಮಾಡಿದಂತಿತ್ತು. ಅಯ್ಯೋ, ಪ್ರೇಮ ಎಂಬುದು ಬರೀ ಮರೀಚಿಕೆಯೇ ಎಂಬಂತಿತ್ತು. ಮಧ್ಯೆ nithu Pratap ಗೆ ಸಲಹೆ ನೀಡಿ, ನಿನಗೆ ಮೊದಲಿಂದಲೂ ಸಂಗೀತ ಬೆಂಬಲ ನೀಡಿದ್ರು, ನೀನು ಯಾಕೆ ಅವರನ್ನು ದೂರ ಮಾಡಿದ್ದು ಸರಿಯಲ್ಲ ಎಂದು ಹೇಳಿದರು. ಹೀಗೆ ರಣರೋಚಕ ಘಟ್ಟ ತಲುಪುತ್ತಿರುವ bigboss 10ರ ಕೊನೆಯ ಕಾಳಗದ ಹಂತ ಯುದ್ಧಕಾಲಿ ಶಸ್ತ್ರಾಭ್ಯಾಸ ಎನ್ನುವಂತಿತ್ತು. ಹಳೆಯ ಸ್ಪರ್ಧಿಗಳು ತಮ್ಮ ತಮ್ಮ ಮೆಚ್ಚಿನ ಸ್ಪರ್ಧಿಗಳನ್ನು ಗೆಲ್ಲಿಸಲು ಹರ ಸಾಹಸ ಮಾಡುವಂತೆ ಕಾಣುತ್ತಿತ್ತು. ಹಾಗಾದರೆ ಈ ಮಹಾಯುದ್ಧದಲ್ಲಿ ಗೆದ್ದು ವಿಜಯ ಪತಾಕೆ ಯಾರು ಹಾರಿಸುತ್ತಾರೆ, ಕಾದು ನೋಡಬೇಕಿದೆ.